ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel Beautiful Creation Blog. ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಪೋಸ್ಟ್ ಆಫೀಸ್ನ ಸ್ಕೀಮ್. ಈ ಒಂದು post office ಸ್ಕೀಮಲ್ಲಿ ಉತ್ತಮವಾದ ಯೋಜನೆ ನಮಗೆ ಸರ್ಕಾರ ಕೊಟ್ಟಿದೆ. ಈ ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಪ್ಡೇಟೆಡ್ ವೀಡಿಯೋಸ್ಗಳನ್ನ ನೀವು ತಿಳ್ಕೊಳ್ಬಹುದು. ಬರೋಬ್ಬರಿ 83 ಲಕ್ಷ ರೂಪಾಯಿ ಸಿಗುವ ಪೋಸ್ಟ್ ಆಫೀಸ್ನ ಹೊಸ ಸ್ಕೀಮ್ಗೆ ಮುಗಿಬಿದ್ದ ಜನ. ಹೌದು ಸ್ನೇಹಿತರೆ, ಈ ಒಂದು ಹೊಸ ಯೋಜನೆ ಬಂದಿರೋದ್ರಿಂದ ಎಲ್ಲ ಪೋಸ್ಟ್ ಆಫೀಸಲ್ಲೂ ಕೂಡ ತುಂಬ ಜನಗಳಿರೋದು ಕಾಣಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹಾಗೂ ಈ ಒಂದು ಯಾವ ಯೋಜನೆಯಿಂದ ನಮಗೆ 83 ಲಕ್ಷ ರೂಪಾಯಿನ ಪಡ್ಕೊಬೋದು ಅಂತ ಹೇಳಿ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದು ಒಂದು ನಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಪೋಸ್ಟ್ ಆಫೀಸ್ನಲ್ಲಿ ನಮಗೆ ಪ್ರತಿ ತಿಂಗಳು ಏನಾದರೂ 3,500 ರೂಪಾಯಿ ಠೇವಣಿ ಮಾಡಿದ್ರೆ ನಮಗೆ ದೊರೀತಿರೋ ಒಂದು ಒಟ್ಟು ಮೊತ್ತ ಬಂದು 83 ಲಕ್ಷ. ಹೌದು ಸ್ನೇಹಿತರೆ, ಇದೊಂದು ಉತ್ತಮವಾದ ಯೋಜನೆ ಆಗಿದೆ, ಉತ್ತಮವಾದ ಒಂದು ವಿಮೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಯಾರಿಗೆಲ್ಲ ಇದು ಅರ್ಹರು, ಯಾರೆಲ್ಲ ಓಪನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತೀನಿ ನಾನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ನೀವು ನೋಡಿದ್ರೆ ಈ ಒಂದು ಯೋಜನೆ ಬಗ್ಗೆ ಸಂಕ್ಷಿಪ್ತವಾಗಿ ನೀವು ತಿಳ್ಕೊಳ್ಬಹುದು. ಮತ್ತು ಈ ಒಂದು ಯೋಜನೆ ಉತ್ತಮವಾದ ಯೋಜನೆ ಆಗಿದೆ ಸ್ನೇಹಿತರೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋನ ತಿಳ್ಕೊಂಡು ಈ ಒಂದು ಯೋಜನೆಗೆ ಎಲ್ಲರೂ ಅಪ್ಲೈ ಮಾಡಿ. ಭಾರತದಲ್ಲಿ ಹೂಡಿಕೆದಾರರ ವ್ಯಾಪಕ ಶ್ರೇಣಿಯ ಠೇವಣಿ ಮತ್ತು post office ಉಳಿತಾಯ ಯೋಜನೆಗಳಿವೆ. ತುಂಬ ತರಹದ ಒಂದು ಯೋಜನೆಗಳಿವೆ. ಈ post office ಹೂಡಿಕೆಗಳು ಹೆಚ್ಚಿನ ಬಡ್ಡಿದರ ಮತ್ತು ತೆರಿಗೆ ಪ್ರಯೋಜನಗಳನ್ನು ಒದಗಿಸುವ ಹಲವಾರು ಉಳಿತಾಯ ಯೋಜನೆಗಳನ್ನು ಒಳಗೊಂಡಿವೆ ಮತ್ತು ಮುಖ್ಯವಾಗಿ ಭಾರತ ಸರ್ಕಾರ ಸಾರ್ವಭೌಮ ಖಾತರಿಯನ್ನು ಹೊಂದಿರುತ್ತೆ. ಸ್ನೇಹಿತರೆ, ಇವಾಗ ನಮಗೆ ಪೋಸ್ಟ್ ಆಫೀಸ್ನಲ್ಲಿ ಏನಕ್ಕೆ ನಾವು ಒಂದು ಯೋಜನೆಯನ್ನು ಓಪನ್ ಮಾಡಬೇಕು ಅಂದರೆ, ಆ ಒಂದು ಯೋಜನೆಯಿಂದ ನಮಗೆ ಹಲವಾರು ಉಪಯೋಗಗಳನ್ನ ನಾವು ಪಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ನಮಗೆ ಒಂದು ಉಪಯೋಗ ಏನಂದರೆ ಬಡ್ಡಿನ ಕೂಡ ನಾವು ತಗೊಳ್ತೀವಿ, ಜೊತೆಗೆ ನಮಗೆ ತೆರಿಗೆ ಪ್ರಯೋಜನಗಳನ್ನು ನಮಗೆ ಕೊಡ್ತಾ ಇದೆ. ತೆರಿಗೆ ಅಂದರೆ ಟ್ಯಾಕ್ಸ್ ಪ್ರಯೋಜನವನ್ನು ಕೂಡ ನಾವು ಪಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಪೋಸ್ಟ್ ಆಫೀಸ್ನಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್ ಆಗಿ ತಿಳ್ಕೊಂಡು ಹಲವಾರು ಯೋಜನೆಗಳಿವೆ. ಹಲವಾರು ಯೋಜನೆಗಳಲ್ಲಿ ವಿನಾಯಿತಿ ಇರುವಂತಹ ಯೋಜನೆಯನ್ನು ನೋಡಿ ನಾವು ಇದನ್ನು ಯೋಜನೆಯನ್ನು ಪ್ರಾರಂಭಿಸಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಭಾರತ ಸರ್ಕಾರ ಒಂದು ಸಾರ್ವಭೌಮ ಖಾತರಿಯನ್ನು ಹೊಂದಿರುತ್ತದೆ. ಬಡ್ಡಿ ದರಗಳು, ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಪ್ರಯೋಜನಗಳು, ಅಧಿಕಾರಾವಧಿ ಇತ್ಯಾದಿಗಳೊಂದಿಗೆ ವಿವಿಧ post office ಉಳಿತಾಯ ಯೋಜನೆಗಳು ಅತಿ ಹೆಚ್ಚು ಉಪಯೋಗವಾಗಿವೆ. ಹೌದು ಸ್ನೇಹಿತರೆ, ಈ ಒಂದು ನಾವು ಯಾವುದೇ ಆದರೂ ಒಂದು ಪೋಸ್ಟ್ ಆಫೀಸಲ್ಲಿ ನಾನಾ ರೀತಿಯ ಯೋಜನೆಗಳು, ತುಂಬ ಯೋಜನೆಗಳಿದ್ದಾವೆ. ಅದರಲ್ಲಿ ನಮಗೆ ಯಾವ ಯೋಜನೆ ಸೂಕ್ತ, ಯಾವ ಯೋಜನೆ ಮುಖಾಂತರ ಹೆಚ್ಚು ಬಡ್ಡಿನ ಪಡ್ಕೊಳ್ತಾ ಇದ್ದೀವಿ, ವಿವಿಧ ಯೋಜನೆಗಳಲ್ಲಿರುವಂತಹ ಒಂದು ಇಂಟ್ರೆಸ್ಟ್ ರೇಟ್ಸ್ಗಳಾಗ್ಬೋದು, ಮತ್ತು ಅದರಗಳ ಪ್ರಯೋಜನಗಳಂದರೆ ಅಂತ ಹೇಳಿದರೆ ತೆರಿಗೆ ಪಾವತಿ ಪ್ರಯೋಜನಗಳಾಗ್ಬೋದು, ಮತ್ತು ಆ ಒಂದು ಯೋಜನೆಯ ಅಧಿಕಾರಾವಧಿ ಎಷ್ಟು ವರ್ಷಗಳ ಗಂಟ ನಾವು ಕಟ್ಟಬೇಕು ಅನ್ನೋದಾಗ್ಬೋದು, ಹಾಗೂ ನಾವು ಇದರಿಂದ ಉಳಿತಾಯ ಮಾಡೋದ್ರಿಂದ ನಮಗೆ ಒಟ್ಟು ಒಂದು ಅಮೌಂಟ್ ಎಷ್ಟು ಬರುತ್ತೆ, ಒಂದು ಉಳಿತಾಯದ ಯೋಜನೆಯ ಮುಖಾಂತರ ನಾವು ಪಡ್ಕೊಳ್ಳುವಂತಹ ಒಟ್ಟು ಅಮೌಂಟ್ ಎಷ್ಟಿರುತ್ತೆ, ಇದ್ರ ಬಗೆಗಳೆಲ್ಲ ನಾವು ಹೆಚ್ಚು ಉಪಯೋಗಗಳನ್ನ ನಾವು ತಿಳ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ಯೋಜನೆ ಮುಖಾಂತರ 3,500 ರೂಪಾಯಿ ಪ್ರತಿ ತಿಂಗಳು ಕಟ್ಕೊಂಬಂದರೆ ನಾವು 83 ಲಕ್ಷನ ಹೇಗೆ ನಾವು ಪಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋ ಮುಖಾಂತರ ಹೇಳ್ಕೊಡ್ತೀನಿ ಸ್ನೇಹಿತರೆ. ಭಾರತೀಯ ಅಂಚೆ ಇಲಾಖೆ ಕೇವಲ post office ಸೇವೆಗಷ್ಟೇ ಸೀಮಿತ ಕೂಡ ಆಗಿಲ್ಲ, ತನ್ನ ಗ್ರಾಹಕರ ಹಾಗೂ ಸಾರ್ವಜನಿಕರ ಅನುಕೂಲಕ್ಕೆ ತಕ್ಕಂತೆ ವಿವಿಧ ಸೇವೆಗಳನ್ನ ನೀಡ್ತಾನೆ ಬಂದಿದೆ. ಮೊದಲೆಲ್ಲ post office ಅಂತ ಹೇಳಿದ್ರೆ ನಾವುಗಳೆಲ್ಲ ಏನು ಅಂದ್ಕೊಳ್ತಾ ಇದ್ವಿ, ಪತ್ರ ವ್ಯವಹಾರಕ್ಕಾಗ್ಬೋದು, ಕಾಗದ ಕಳಿಸ್ಲಿಕ್ಕಾಗ್ಬೋದು, ಇದಕ್ಕೆ ಮಾತ್ರ ಸೀಮಿತ ಆಗಿತ್ತು post office. Post office ಅಂದ್ರೇನು ಪೋಸ್ಟ್ ಮಾಡಲಿಕ್ಕೆ ಅಂತ. ಆದರೆ ಇದೀಗ ಅಂಚೆ ಕಚೇರಿಗಳು ಬ್ಯಾಂಕ್ಗಳಾಗಿ ಕೂಡ ಮಾರ್ಪಾಡಾಗಿದೆ. ಯಾಕೆಂದರೆ ಈಗ ನಾವು ಬ್ಯಾಂಕಲ್ಲಿ ದುಡ್ಡಿಟ್ಟರೆ ನಮಗೆ ಬಡ್ಡಿ ಸಿಗುತ್ತೆ ಅಂತ ಅಂದ್ಕೊತಿದ್ವಿ. ಅದೇ ಥರ ಇವಾಗ ಪೋಸ್ಟ್ ಆಫೀಸ್ಗಳಲ್ಲೂ ಕೂಡ ನಾವಿವಾಗ ಅಮೌಂಟ ಇಡ್ತಾ ಇದ್ದರೆ ಅದಕ್ಕೆ ಅದು ಕೂಡ ನಮಗೆ ಇವಾಗ ಬಡ್ಡಿಗಳನ್ನ ಕೊಡೋಕ್ಕೆ ಸಹಕರಿಸ್ತಿದೆ. ಹಾಗೂ ಇದುಗಳು post office ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಅದು ಕೂಡ ಬ್ಯಾಂಕ್ಗಳಾಗಿಯೇ ಮಾರ್ಪಾಡಾಗ್ಬಿಟ್ಟಿದೆ. ಪೋಸ್ಟ್ ಆಫೀಸ್ಗಳಿಗೆ ಹೆಚ್ಚಿನ ಜನ ತೆರಳೋದೇನಕ್ಕೆ ಅಂದರೆ ವಹಿವಾಟು ಮಾಡುವ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಬ್ಯಾಂಕ್ಗಳಿಗಿಂತನೂ ಪೋಸ್ಟ್ ಆಫೀಸಲ್ಲಿ ಎಲ್ಲ ಥರದಲ್ಲಿ ಸೇವೆಗಳನ್ನ ಪಡ್ಕೊಳ್ಳೋ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಬ್ಯಾಂಕನ್ನ ಓಪನ್ ಮಾಡೋದಕ್ಕೆ, ಅಕೌಂಟ್ ಓಪನ್ ಮಾಡೋದಕ್ಕಿಂತ ಹೆಚ್ಚಾಗಿ ಇವಾಗ post office ಅಕೌಂಟ್ನೇ ತುಂಬ ಜನ ಓಪನ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅದು ಕೂಡ ಒಂದು ಗೌರ್ಮೆಂಟ್ ಅಂಡರಲ್ಲಿ ಬರೋದ್ರಿಂದ ನಮಗೆ ಹಲವಾರು ಯೋಜನೆಗಳನ್ನ ನಾವು post office ಮುಖಾಂತರ ಪಡ್ಕೊಳ್ಬಹುದು. ಪೋಸ್ಟ್ ಆಫೀಸಲ್ಲಿ ನಾವೇನು ಮಾಡ್ಬೋದು ಅಂದರೆ ಸೇವಿಂಗ್ಸ್ ಮಾಡ್ಬೋದು, ವಿಮೆ ಇನ್ಶೂರೆನ್ಸ್ ಮಾಡ್ಬೋದು, ಆಧಾರ್ ತಿದ್ದುಪಡಿ, ಹೀಗೆ ಮತ್ತು ಹಲವಾರು ಸೇವೆಗಳನ್ನ ನೀಡ್ತಾ ಕೂಡ ಜನರಿಗೆ ಹತ್ತಿರವಾಗಿರೋದಂದರೆ post office. ಇಂದು ಅನೇಕ ಖಾಸಗಿ ಅಥವಾ ಸರ್ಕಾರಿ ಯೋಜನೆಗಳು ಇದ್ದಾವೆ, ತುಂಬಾ ಇದ್ದಾವೆ. ಅನೇಕ ಜನರು ತಮ್ಮ ಮುಂದಿನ ಜೀವನಕ್ಕಾಗಿ ಅಥವಾ ಯಾವುದೇ ಅಪಘಾತ ಅಥವಾ ಅವಘಡ ಏನಾದ್ರು ಸಂಭವಿಸಿದೆ ಅಂತ ಹೇಳಿದ್ರೆ ಅದನ್ನ ರಕ್ಷಿಸ್ಕೊಳ್ಳೋಕ್ಕೂ ಕೂಡ ಹಣವನ್ನು ಹೂಡಿಕೆ ಮಾಡಲು ತುಂಬ ಜನ ಪೋಸ್ಟ್ ಆಫೀಸಲ್ಲೇ ಇಚ್ಛೆ ಮಾಡ್ತಾರೆ. ಈಗ ಬ್ಯಾಂಕಲ್ಲಿ ನಾವು ಇಟ್ಟಿದ್ದೀವಿ ಅಂತಂದರೆ ಬ್ಯಾಂಕಿಂತನೂ ಇಲ್ಲಿ post office ತುಂಬಾ ಉತ್ತಮ. ಯಾವುದಾದ್ರೂ ಪ್ರಾಬ್ಲಮ್ ಆಯಿತು ಅನ್ನೋ ಒಂದು ಸಂದರ್ಭದಲ್ಲಿ ನಮಗೆ ಇದು ಒಳ್ಳೆ ಒಳ್ಳೆ ಹಣವನ್ನು ಒಂದು ಹೂಡಿಕೆ ಮಾಡಿರೋರಿಗೆ ಒಂದು ಸಹಾಯಕವಾಗಿ ಕೂಡ ಇದೆ. ಅದಕ್ಕಾಗಿ ಹಲವಾರು ಜನರುಗಳು ಈ ಒಂದು ಹೂಡಿಕೆ ಮಾಡಲು ತುಂಬಾ ಮುಂದಾಗಿದ್ದಾರೆ. ಇದೀಗ ಪೋಸ್ಟ್ ಆಫೀಸ್ನಲ್ಲಿ ಗ್ರಾಮೀಣ ಅಂಚೆ jeeva veem yojana ನೋಡಿ ಸ್ನೇಹಿತರೆ, ಇಷ್ಟೊತ್ತು ಮಾತಾಡ್ತಿದ್ದಂತಹ ಒಂದು ಯೋಜನೆಯ ಹೆಸರು ಬಂದು ಸ್ನೇಹಿತರೆ jeeva veem yojana. ನೋಡಿ, jeevaveema scheme ಅಂತಲೂ ಹೇಳ್ಬೋದು, jeevaveema yojana ಅಂತನಾದ್ರು ಹೇಳ್ಬೋದು. ಈ ಒಂದು ಜೀವ ವಿಮಾ ಯೋಜನೆಯನ್ನು ನೀವೇನಾದ್ರು ತೆರೆಯಬಹುದಾಗಿದೆ. ಇದರಿಂದ ನೀವು ಏನು ಮಾಡ್ಬೋದು ಅಂದರೆ ಇದರ ಸಂಕ್ಷಿಪ್ತ ಮಾಹಿತಿಯನ್ನು, ಜೀವ ವಿಮಾ ಯೋಜನೆ ಅಂದರೆ ಏನು, ಯಾರೆಲ್ಲ ತೆಗಿಬೋದು ಏನು ಅಂತೇಳಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಈ ಯೋಜನೆ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ ನೀವು ಕಂಪ್ಲೀಟಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, post office ಯೋಜನೆಯಲ್ಲಿ ಈ ಒಂದು ಹೂಡಿಕೆ ಮಾಡೋದ್ರಿಂದ ನಮಗೆ ದೀರ್ಘಾವಧಿಯಲ್ಲಿ ಅನಿರೀಕ್ಷಿತ ಪ್ರಯೋಜನಗಳನ್ನ ಕೂಡ ನಾವು ಪಡ್ಕೊಬೋದಾಗಿದೆ. ಇದೊಂದು ನಮಗೆ ಒಳ್ಳೆಯ ಅವಕಾಶ ಕೂಡ ನಮಗೆ ಸಿಗ್ತಾ ಇದೆ. ಹಾಗಾದರೆ ಜೀವ ವಿಮಾ ಸ್ಕೀಮಿಂದ ನಮಗೆ ಏನೆಲ್ಲ ಪ್ರಯೋಜನಗಳಿದ್ದಾವೆ ಮತ್ತು ಈ ಒಂದು ಸ್ಕೀಮಿಂದ ನಮಗೆ ಹೇಗೆ ಇದನ್ನು ಪಡ್ಕೊಳ್ಬೋದು, ಯಾರೆಲ್ಲ ಈ ಸ್ಕೀಮ್ಗೆ ಅರ್ಹರಿದ್ದಾರೆ, ಜೀವ ವಿಮಾ ಸ್ಕೀಮ್ ಅಂದರೆ ಏನು, ಜೀವ ವಿಮಾ ಯೋಜನೆ ಅಂದರೆ ಏನು ಅನ್ನೋದನ್ನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಅದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ತಿಳ್ಕೊಂಡು ಬರೋಣ.
ಇವಾಗ ಸ್ನೇಹಿತರೆ, ಅಂಚೆ ಕಚೇರಿ ನೀಡಿರುವಂತಹ ವಿಮಾ ಯೋಜನೆಗಳಲ್ಲಿ ಮೂಲಕ ಹಲವಾರು ರೀತಿಯಲ್ಲಿ ಪ್ರಯೋಜನಗಳನ್ನ ನಾವು ಪಡ್ಕೊಬಹುದು. ಏನು ಅಂತ ಹೇಳಿದ್ರೆ, ಅಂಚೆ ಕಚೇರಿಯಲ್ಲಿ ವಿಮಾ ಯೋಜನೆಯಲ್ಲಿ 20 ಲಕ್ಷ, ಈ ಒಂದು ಯೋಜನೆಯಲ್ಲಿ ನೀವೇನಾದರೂ 20 ಲಕ್ಷಗಳನ್ನೇನಾದ್ರು ನೀವು ಪಾಲಿಸಿನ ತಗೊಂಡಿದ್ದೀರಾ ಅಂತಂದರೆ, ನೀವು ತಿಂಗಳಿಗೆ ತಿಂಗಳು ಇವಾಗ ಪಾಲಿಸಿಯಲ್ಲಿ ಸ್ನೇಹಿತರೆ 20 ಲಕ್ಷನಾರು ಇರ್ಬೋದು, 10 ಲಕ್ಷನಾರು ಇರ್ಬೋದು, 5 ಲಕ್ಷನಾರು ಇರ್ಬೋದು, ಅದು ಡಿಪೆಂಡ್ಸ್ ಆನ್ ಅಮೌಂಟ್ ಇರುತ್ತೆ. ನೀವು 10 ಲಕ್ಷ ತಗೊಳ್ತೀರಾ ಅಂದರೆ 3,500 ರೂಪಾಯಿ ಇನ್ನೂ ಕಡಿಮೆ ಇರುತ್ತೆ ನಿಮಗೆ ಅಮೌಂಟು. ನಾನು ಇಲ್ಲಿ ಮಾತಾಡ್ತಾ ಇರೋದು ಬಂದು 20 ಲಕ್ಷಕ್ಕೆ ಮಾತಾಡ್ತಾ ಇದ್ದೀನಿ. ಈ ಒಂದು ಕಚೇರಿಯಲ್ಲಿ, ಈ ಒಂದು ಅಂಚೆ ಕಚೇರಿಯಲ್ಲಿ ನೀವೇನಾದರೂ ಯೋಜನೆಯ 20 ಲಕ್ಷಗಳ ಪಾಲಿಸಿಯನ್ನೇನಾದ್ರು ನೀವು ತಗೊಂಡಿದ್ದೀರಾ ಅಂತಂದರೆ, ನೀವು ತಿಂಗಳಿಗೆ 3,500 ರೂಪಾಯಿನ ಪಾವತಿಸಬೇಕಾಗುತ್ತೆ. ಅದು ನೀವು ಪ್ರೀಮಿಯಂ ಕಂತಲ್ಲಿ ಕಟ್ಟಬೇಕಾಗತ್ತೆ. ನೀವು ಪಾವತಿಸಿದಾಗ ನೀವು ಅದನ್ನ ಕಂಪ್ಲೀಟಾಗಿ ಕಟ್ಕೊಂಡು ಬರ್ತಾ ಇದ್ದೀರಾ ಅಂತನ್ನುವಾಗ, ನಿಮಗೇನಾದ್ರು 60 ವಯಸ್ಸಿನಲ್ಲಿ ಅಕಸ್ಮಾತ್ತಾಗಿ ಏನಾದರೂ ಅಪಘಾತ ಏನಾದ್ರು ಆಗೋಯ್ತು ಅಂತಂದರೆ, ನಿಮ್ಮ ಕುಟುಂಬಕ್ಕೆ ಸ್ನೇಹಿತರೆ 83 ಲಕ್ಷ ಸಿಗುತ್ತೆ. ಈಗ ನೀವು ಕಟ್ಕೊಂಡು ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ನೀವೇನು ಕಟ್ಕೊಂಡು ಹೋಗ್ತಾ ಏನಾದರೂ ನಿಮಗೆ ಸಪೋಸ್ ಏನಾದರೂ ಈ ಥರ ಪ್ರಾಬ್ಲಮ್ ಆಯಿತು ಅಂದರೆ, ನಿಮ್ಮ ಕುಟುಂಬ ಅವರು 83 ಲಕ್ಷನ ಪಡ್ಕೊಬೋದಾಗುತ್ತೆ. ಆದರೆ ಈಗ ನನಗೆ 60 ವರ್ಷ ಆಗಲಿಲ್ಲ, ನನಗೆ ಇವಾಗ ನಾನು ತುಂಬ ದೀರ್ಘಾವಧಿ ಆಯುಸ್ಸು ನನಗಿದೆ, ನಾನು ಇನ್ನೂ ಚೆನ್ನಾಗಿದ್ದೀನಿ, 80 ವರ್ಷ ತನಕ ಇದ್ದೀನಿ ಅಂದರೆ ನೋಡಿ ಸ್ನೇಹಿತರೆ, 80 ವರ್ಷ ವಯಸ್ಸಿನವರೆಗೆ ಏನಾದರೂ ನೀವು ವಿಮಾ ರಕ್ಷಣೆ ಲಭ್ಯವಿದ್ದರೆ ಏನಾದ್ರು ನಿಮಗೆ 80ನೇ ವಯಸ್ಸಿನಲ್ಲಿ ಏನಾದರೂ ನಿಧಾನ ಅಂದರೆ ಏನಾದರೂ ಡೆತ್ ಆಯಿತು ಅಂತ ಹೇಳಿದ್ರೆ, ನಿಮ್ಮ ಕುಟುಂಬದ ಸದಸ್ಯರಿಗೆ 1 ಕೋಟಿ ರು ದೊರೆಯುತ್ತದೆ. ಈ ಯೋಜನೆಯನ್ನು ನೀವು ಗ್ರಾಮ ಸುರಕ್ಷಾ ಗ್ರಾಮೀಣ ಅಂಚೆ ಜೀವ ವಿಮಾ ಯೋಜನೆ ಹೆಸರಿನಲ್ಲಿ ಜಾರಿಗೆ ತರಲಾಗಿದೆ. ಪಾಲಿಸಿದಾರರ ಮರಣದ ಸಂದರ್ಭದಲ್ಲಿ ನಾಮ ನಿರ್ದೇಶಿತರು ಅನಿರೀಕ್ಷಿತ ಪ್ರಮಾಣದ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಸ್ನೇಹಿತರೆ, ಏನು ಅಂತ ಹೇಳಿದ್ರೆ, ಇವಾಗ ನಾವು ಯಾವುದೇ ಒಂದು ಯೋಜನೆ ಮಾಡಿದ್ರೂ ಕೂಡ ನಾವೊಬ್ಬರು ನಾಮಿನಿ ಅಂತ ನಾವು ಕೊಟ್ಟೇ ಕೊಟ್ಟಿರ್ತೀವಿ. ನಾಮಿನಿ ಮುಖಾಂತರ ಯಾರಾದರೂ ಅಕಸ್ಮಾತ್ ಡೆತ್ ಆಯಿತು ಅಂತ ಹೇಳಿದ್ರೆ, ಕಂಪ್ಲೀಟ್ ಹಣ ಆ ನಾಮಿನಿ ಯಾರು ಕೊಟ್ಟಿರ್ತಾರೆ ಅವರಿಗೆ ಹೋಗುತ್ತೆ. ಹಾಗಾಗಿ ಏನಾದ್ರು 80ನೇ ವಯಸ್ಸಿನ ನಂತರ ನೀವು ನಿಧನ ಹೊಂದರೆ, ನಿಮಗೆ 1 ಕೋಟಿ ನೀವು ಯಾರ ನಾಮ ನಿರ್ದೇಶಿಸಿರ್ತಾರ ಮಾಡಿರ್ತೀರ ಅಂಥವ್ರಿಗೆ ನೀವು ಆ ಒಂದು ಅಮೌಂಟು ಸಿಗುತ್ತೆ. ಸ್ನೇಹಿತರೆ, ಈ ಒಂದು post office ಯೋಜನೆಯನ್ನು ಪಡೆಯಲು ಯಾರೆಲ್ಲ ಅರ್ಹರು ಅಂದರೆ, ಇಷ್ಟೇ ಏಜ್ ಇರಬೇಕಾ ಏನು, ಯಾರೆಲ್ಲ ಈ post office ಓಪನ್ ಮಾಡೋಕ್ಕೆ ಅರ್ಹರು ಅಂತ ಹೇಳಿದ್ರೆ, ಅಂಚೆ ಕಚೇರಿ ಯೋಜನೆಗಳು ಮಕ್ಕಳಿಂದ ವೃದ್ಧರವರೆಗೂ ಎಲ್ಲರಿಗೂ ಪ್ರಯೋಜನವನ್ನು ನೀಡುತ್ತವೆ. ಸ್ನೇಹಿತರೆ, ಈ ಒಂದು ಯೋಜನೆಯನ್ನು ತೆರಿಬೇಕು ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಂದನೂ ನೀವು ತೆರಿಬೋದು, ಯಾವುದೇ ಥರ ತೊಂದರೆ ಇಲ್ಲ. ಚಿಕ್ಕ ಮಕ್ಕಳಿಂದನೂ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡ್ಬೋದು. ಈ ಒಂದು ಯೋಜನೆಯನ್ನು ನಮಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಾರಿಗೆ ತಂದ ಅನೇಕ ಯೋಜನೆಗಳನ್ನು ಅಂಚೆ ಕಚೇರಿ ಮೂಲಕ ಜಾರಿಗೆ ತರಲಾಗಿದೆ. ಈ ಒಂದು ಜೀವ ವಿಮಾ ಯೋಜನೆಯನ್ನು ನಮಗೆ ಅಂಚೆ ಕಚೇರಿ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ನಮಗೆ ಈ ಯೋಜನೆಯನ್ನು ತರಲಾಗಿದೆ. ಅಂಚೆ ಕಚೇರಿ ಯೋಜನೆಗಳು ಸಣ್ಣ ಮೊತ್ತದಲ್ಲಿ ಹೂಡಿಕೆ ಮಾಡುವ ಮೂಲಕ ದೀರ್ಘಾವಧಿಯಲ್ಲಿ ಉತ್ತಮ ಆದಾಯವನ್ನು ನೀಡುವ ನಿರೀಕ್ಷೆಯಲ್ಲಿದೆ. ಅಂದರೆ ಸ್ನೇಹಿತರೆ, ನಿಮಗೆ ಗೊತ್ತಿದೆ ಅಲ್ವಾ, ಇವಾಗ ಯಾವುದೇ ಕಾರಣಕ್ಕೂ ನಾವು 50 ರೂಪಾಯಿನ ಕೂಡ್ಕೊಂಡ್ಬಂದಿದ್ದೀವಿ ಅಂದ್ರೂ ಅದು ಒಂದು ನಮಗೆ ಲಾಂಗ್ ಟರ್ಮ್ ಒಂದು 5 ವರ್ಷ ಇಟ್ಟಿದ್ದೀವಿ ಅಂದರೆ ಒಂದು ಸರ್ಟನ್ ಅಮೌಂಟ್ ಇರುತ್ತೆ, ಅದಕ್ಕೊಂದು ಬಡ್ಡಿನೂ ಕೂಡ ಸಿಗುತ್ತೆ. ಕೆಲವೊಂದು ಏಜಿನ ಲಿಮಿಟ್ ಇರೋರಿಗೆ ತೆರಿಗೆ ಕೂಡ ಅದರಲ್ಲಿ ವಿನಾಯಿತಿ ಇರುತ್ತೆ. ಹಾಗಾಗಿ ಈ ಒಂದು ಇದರಿಂದ ನಮಗೆ ದೀರ್ಘಾವಧಿ ನಮಗೆ ಒಳ್ಳೆಯ ಲಾಭವನ್ನೇ ನಾವು ಪಡ್ಕೊತಾ ಇದ್ದೀವಿ. ಈ ಒಂದು ಯೋಜನೆ ನೀವು ಎಲ್ಲಿ ಮಾಡಿಸ್ಬೇಕು?
ಈ ವಿಮೆ ಎಲ್ಲಿ ಮಾಡಿಸ್ಬೇಕು ಅಂದರೆ, ಈ ವಿಮೆ ಮಾಡಿಸಲು ನಮಗೆ ಎಲ್ಲಿಗೆ ಹೋಗಬೇಕು, ಎಲ್ಲಿ ಮಾಡಿಸಬಹುದು ಈ ವಿಮೆನ ಅಂತ ಹೇಳಿದ್ರೆ, ಈ ಒಂದು ಜೀವ ವಿಮಾ ಯೋಜನೆಯ ಬಗ್ಗೆ ನೀವು ತಿಳ್ಕೊಬೇಕು, ಇದ್ರನ್ನ ಓಪನ್ ಮಾಡಬೇಕು ಅಂದರೆ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು post office, ಅಂಚೆ ಕಚೇರಿ ಅಥವಾ ಪೋಸ್ಟ್ ಮ್ಯಾನನ್ನು ಸಂಪರ್ಕಿಸಿದರೆ ಸಾಕು ಸ್ನೇಹಿತರೆ. ನಿಮ್ಮ ವಲಯದಲ್ಲಿ ಅಂತ ಹೇಳಿದ್ರೆ ಈಗ ನಿಮ್ಮ ಏರಿಯಾದಲ್ಲೇ ಬರುವಂತಹ ಒಂದು ಪೋಸ್ಟ್ ಆಫೀಸ್ಗೆ ಒಮ್ಮೆ ಒಂದೇ ಒಂದು ಸತಿ ಹೋಗಿ ಭೇಟಿ ಕೊಟ್ಟು ನೀವು ಕಚೇರಿಯಲ್ಲಿ ಈ ಯೋಜನೆ ಬಗ್ಗೆ ನೀವು ತಿಳ್ಕೊಂಡು, ಆವಾಗ ಅವ್ರು ಏನೆಲ್ಲ ಡಾಕ್ಯುಮೆಂಟ್ ಹೇಳ್ತಾರೆ ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ನೀವು ಈ ಒಂದು ಯೋಜನೆಯನ್ನು ನೀವು ಪ್ರಾರಂಭನೂ ಮಾಡ್ಬೋದು. ಆದರೆ ಈ ಒಂದು ಯೋಜನೆ ಬಗ್ಗೆ ನೀವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಒಂದು ಸತಿ ನೀವು ಹೋಗಲೇಬೇಕಾಗತ್ತೆ. ನಾನಿಲ್ಲಿ ಎಲ್ಲ ವಿಷಯ ಈ ಒಂದು ಯೋಜನೆ ಮುಖಾಂತರ ಈ ಥರ ಒಂದು ಯೋಜನೆ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ಯೋಜನೆಯನ್ನು ಓಪನ್ ಮಾಡಬೇಕಂದ್ರೆ ಇರೋ ಒಂದು ಎಲ್ಲ ಒಂದು ದಾಖಲೆಗಳಾಗಲಿ ಪ್ರತಿಯೊಂದನ್ನು ಅವರು ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತಾರೆ. ಒಂದು ಸತಿ ಹೋಗಿ ನೀವು ಈ ಯೋಜನೆ ಬಗ್ಗೆ ತಿಳಿಸ್ಕೊಂಡ್ರೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀವಲ್ಲಿ ಪಡ್ಕೊಬೋದು ಸ್ನೇಹಿತರೆ. ಈ ಪೋಸ್ಟ್ ಆಫೀಸ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಬೇಕು ಅಂದರೆ ಖಂಡಿತವಾಗಿಯೂ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ಅಂಚೆ ಕಚೇರಿಗೆ ಮೂಲಕ ಹೋಗಿ ಅದನ್ನು ಸಂಪರ್ಕಿಸಿ ಈ ಒಂದು ಪಾಲಿಸಿಯ ಬಗ್ಗೆ ಸಂಪೂರ್ಣ ವಿವರವನ್ನು ಪಡೆದುಕೊಳ್ಬಹುದು. ಮತ್ತು ಅಂಚೆ ಕಚೇರಿ ಯೋಜನೆಗಳ ಮೂಲಕ ದೀರ್ಘಾವಧಿಯಲ್ಲಿ ಹೆಚ್ಚಿನ ಪ್ರಯೋಜನಗಳನ್ನ ಕೂಡ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿವೆ. ಆದಾಯದ ಆಧಾರದ ಮೇಲೂ ಕೂಡ ನೀವು ಅಂಚೆ ಕಚೇರಿಯಲ್ಲಿ ಯೋಜನೆಯನ್ನು ಹೂಡಿಕೆ ಮಾಡೋದು ತುಂಬಾ ಸೂಕ್ತ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮಗೆ ಎಷ್ಟು ಸಂಬಳ ಬರ್ತಾ ಇದೆ, ಆ ಸಂಬಳದ ಮೇಲೂ ಕೂಡ ನೀವು ಎಷ್ಟು ನೀವು ಉಳಿತಾಯ ಮಾಡ್ಬೋದು ಅನ್ನೋದು ಒಂದು ಕರೆಕ್ಟ್ ನಿಮಗೆ ಐಡಿಯಾ ಕೂಡ ಸಿಗುತ್ತೆ. ಹಾಗಾಗಿ ನೀವು ಒಮ್ಮೆ ಅಲ್ಲಿಗೆ ಭೇಟಿ ಕೊಟ್ಟು ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಈ ಜೀವ ವಿಮಾ ಯೋಜನೆಯಲ್ಲಿ ಒಂದು ಪಾಲಿಸಿನ ಓಪನ್ ಮಾಡಿ ಇಷ್ಟು ಅಮೌಂಟ್ ಅಂತ ನೀವು ಅದರಲ್ಲಿ ಸೇವ್ ಮಾಡಿ ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಮುಂದೆ ನಿಮ್ಮಿರೋ ಪೀಳಿಗೆಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಕುಟುಂಬದವರಿಗೆ ಹೆಲ್ಪ್ ಆಗುತ್ತೆ. ಆದಷ್ಟು ಒಂದು ನೀವು ಇದ್ರ ಬಗ್ಗೆ ನಾನು ಹೆಚ್ಚಿನ ವಿಷಯವನ್ನು ನಿಮಗೆ ತಿಳಿಸಿದ್ದೀನಿ. ಆಸಕ್ತಿ ಇರೋರು ಎಲ್ಲ ಹೋಗಿ ಓಪನ್ ಮಾಡಿ. Thanks for watching ಸ್ನೇಹಿತರೆ. ಹೆಚ್ಚಿನ ವಿಷಯಗಳಿಗಾಗಿ ಇನ್ನೂ ಯಾವ್ಯಾವುದೆಲ್ಲ ಸರ್ಕಾರ ಮುಖಾಂತರ ಬರೋ ಯೋಜನೆಗಳಾಗಲಿ ಇನ್ನು ಪ್ರತಿಯೊಂದು ನಾನು ನಿಮಗೆ ತಿಳಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹೆಚ್ಚು ವಿಷಯನ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಪ್ರತಿದಿನ ನಾನು ನಿಮಗೆ ಈ ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಂದನೆಗಳು ಸ್ನೇಹಿತರೆ.